ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೆಯ ಜಯಂತ್ಯೋತ್ಸವ ಅಂಗವಾಗಿ ಏಪ್ರಿಲ್ ಹದಿನಾಲ್ಕರಂದು ನಾಡ ಹಬ್ಬವನ್ನಾಗಿ ಆಚರಣೆ ಮಾಡಿದ್ರು. ಇಂದು ದಾಬಸ್ಪೇಟೆಯ ಉದ್ದಾನೇಶ್ವರ ವೃತ್ತದಲ್ಲಿ ಸೋಂಪುರ ಹೋಬಳಿಯ ಡಿಎಸ್ಎಸ್ ಸಂಘಟನಾಕಾರರು ಹಾಗೂ ಇನ್ನೂ ಹಲವಾರು ಮುಖಂಡರುಗಳು ಸೇರಿಕೊಂಡು ದಾಬಸ್ಪೇಟೆಯಾದ್ಯಂತ ಬೆಳ್ಳಿ ರಥ ಹಾಗೂ ಗೊಂಬೆಗಳ ಕುಣಿತ ಮೂಲಕ ತುಂಬಾ ವಿಜೃಂಭಣೆಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ಕಾರ್ಯಕ್ರಮಕ್ಕೆಂದು ಸೋಂಪುರ ಹೋಬಳಿಯ ಮುಖಂಡರುಗಳು ಸೇರಿದಂತೆ ಪಕ್ಷ ಭೇದ ಭಾವ ಮರೆತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನ ಅದ್ಧೂರಿಯಾಗಿ ನೆರವೇರಿಸಿಕೊಟ್ರು.
ಇವತ್ತು ಸೋಂಪುರ ಹೋಬಳಿಯ ಹೋಬಳಿ ಶಾಖೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೇಳನೇ ಜಯಂತಿಯನ್ನ ನಮ್ಮ ಹೋಬಳಿ ಹಂತದಲ್ಲಿ ಪ್ರತಿ ವರ್ಷವೂ ಕೂಡ ಇದೇ ರೀತಿ ಸಮುದಾಯದ ಎಲ್ಲ ಹಿರಿಯ ನಾಯಕರುಗಳು, ಸಂಘಟನೆಯ ಯುವಕರು ಎಲ್ಲರೂ ಕೂಡ ಸೇರಿ ಬಹಳ ಅದ್ದೂರಿಯಾಗಿ ಈ ಒಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಬರ್ತಾ ಇದೀವಿ. ಅದರ ಜೊತೆಯಲ್ಲಿ ನಮ್ಮ ರಾಜ್ಯದ ಉದ್ದಗಲಕ್ಕೂ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಏನು ಮೂವತ್ತ್ ಮೂರು ಜಿಲ್ಲೆಗಳಲ್ಲೂ ಕೂಡ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿದಂತಹ ಈ ಒಂದು ಸಂಘಟನೆ ಬಹಳ ಬಲಿಷ್ಠವಾಗಿ ಇವತ್ತು ಮುನ್ನಡೀತಾ ಇದೆ. ಇದರ ನಾಯಕತ್ವವನ್ನ ವಹಿಸಿರ್ತಕ್ಕಂತಹ ಎಂ ಗುರುಮೂರ್ತಿಯವರು ಧೀಮಂತ ನಾಯಕರು, ಹೋರಾಟಗಾರರು ಆದಂತಹ ನಾಯಕರ ಒಂದು ಮುಂದಾಳತ್ವದಲ್ಲಿ ಇಡೀ ಕರ್ನಾಟಕದಾದ್ಯಂತ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಒಂದು ಆ ಸಂಘಟನೆ ಬಹಳ ಬಲಿಷ್ಠವಾಗಿ ಎಲ್ಲ ಯುವಕರನ್ನ, ಹಿರಿಯರನ್ನ ಮತ್ತು ಹೋರಾಟಗಾರರನ್ನ ಜೊತೆಗೂಡಿಸಿಕೊಂಡು ನಮ್ಮ ರಾಜ್ಯದ ನಾಯಕರು ಗುರುಮೂರ್ತಿಯವರು ಸಂಘಟನೆಯನ್ನ ಮುಂದೆ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಸುಮಾರು ಎಲ್ಲ ತಾಲೂಕಿನಲ್ಲೂ ಕೂಡ ಈ ಒಂದು ಸಂಘಟನೆ ಬಹಳ ಬಲಿಷ್ಠವಾಗಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬಹಳ ಬಲಿಷ್ಠವಾದಂತಹ ಒಂದು ಸಂಘಟನೆಯಾಗಿ ಇವತ್ತಿನ ದಿನ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ, ಹೋಬಳಿ ಹೋಬಳಿಗಳಲ್ಲಿ ಮತ್ತು ತಾಲೂಕಿನಲ್ಲಿ ಬಹಳ ಬಲಿಷ್ಠವಾದ ನಮ್ಮ ಅಂಬೇಡ್ಕರ್ ಜಯಂತಿಯನ್ನ ಎಲ್ಲ ಕಡೆಗೂ ಕೂಡ ಹೋಬಳಿ ಹಂತದಲ್ಲಾಗಿರ್ಬೋದು, ತಾಲೂಕು ಹಂತದಲ್ಲಾಗಿರ್ಬೋದು, ಜಿಲ್ಲಾ ಹಂತದಲ್ಲಾಗಿರ್ಬೋದು, ನಾವು ಬಹಳ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ಕೊಂತ ಹೋಗ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ನಮ್ಮ ಸೋಂಪುರ ಹೋಬಳಿಯ ಹೋಬಳಿ ಸಂಚಾಲಕರಾದಂತಹ ನಮ್ಮ ಆತ್ಮೀಯ ಸ್ನೇಹಿತರು ಹನುಮಂತರಾಜ್ ಅವರು ಕೂಡ ಈ ಒಂದು ಹೋಬಳಿ ಹಂತದಲ್ಲಿ ಬಹಳ ಬಲಿಷ್ಠವಾದಂತಹ ಸಂಘಟನೆಯನ್ನ ರೂಪಿಸಿದ್ದಾರೆ. ನಿಜಕ್ಕೂ ಕೂಡ ಅವರು ಈ ಒಂದು ಸಂಘಟನೆಯನ್ನ ಯಾ- ಯಾವ ಹಂತದಲ್ಲಿ ಆ, ತಗೊಂಡೋಗ್ಬೇಕು ಅನ್ನತಕ್ಕಂತಹ ಒಂದು ಚಿಂತನೆಯನ್ನು ಪ್ರತಿದಿನವೂ ಕೂಡ ಅವರು ಯೋಚನೆ ಮಾಡ್ತಾ, ಅವರ ಜೊತೆಯಲ್ಲಿ ಯುವಕರನ್ನ ಒಗ್ಗೂಡಿಸಿಕೊಂಡು, ಹಿರಿಯರಿಗೆ ಗೌರವವನ್ನ ಕೊಟ್ಕೊಂಡು ಈ ಸಂಘಟನೆಯನ್ನ ಹೋಬಳಿ ಹಂತದಲ್ಲಿ ಬಹಳ ಬಲಿಷ್ಠವಾದಂತಹ ಮನೆ ಮನೆಗೂ ಕೂಡ ತಲುಪುವಂತಹ ಒಂದು ಸಂಘಟನೆಯ ವಿಚಾರವಾಗಿರ್ಬೋದು ಮತ್ತು ದಲಿತ ಸಮುದಾಯದ ತೊಂದರೆಯಾಗಿರ್ಬೋದು, ತಾಲೂಕು ಸಂಚಾಲಕರಾದಂತಹ ಹನುಮಂತರಾಯಪ್ಪನವರ ಜೊತೆಯಲ್ಲಿ ಸೇರಿಸಿಕೊಂಡು ಅವರ ಜೊತೆಗೆ ಹೆಗಲಾಗಿ ಹೆಗಲಾಗಿ ನಿಂತು ಈ ಒಂದು ಹೋಬಳಿ ಹಂತದಲ್ಲಿ ಬಹಳ ಬಲಿಷ್ಠವಾದಂತಹ ಸಂಘಟನೆಯನ್ನ ರೂಪಿಸ್ತಾ ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಆ, ಹಿರಿಯರು ಆದಂತಹ ನಮ್ಮ ಈರಣ್ಣವರು ಮತ್ತೆ ಜಿಲ್ಲಾ ಆ, ಸಂಘಟನಾ ಸಂಚಾಲಕ ಸಂಚಾಲಕರಾದಂತಹ ನಮ್ಮ ಕೆ ಪಿ ಗಂಗಾಧರ್ ಸರ್ ಅವರು, ಎಲ್ಲರೂ ಕೂಡ ಹಿರಿಯರು ಎಲ್ಲರೂ ಕೂಡ ಸೇರಿ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು, ಹೋಬಳಿ, ಗ್ರಾಮ ಶಾಖೆ ಎಲ್ಲವನ್ನು ಕೂಡ ಈ ಹಂತದಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಬಸವರಾಜು ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿಯ ಸಂಘಟನಾ ಸಂಚಾಲಕರು.
ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆಯನ್ನು ದಲಿತ ಸಂಘರ್ಷ ಸಮಿತಿ, ಪ್ರೊಫೆಸರ್ ಕೃಷ್ಣಪ್ಪ ಸ್ಥಾಪಿಸಿದ ದಲಿತ ಸಂಘರ್ಷ ಸಮಿತಿಯಿಂದ ಅಂಬೇಡ್ಕರ್ ಜಯಂತಿಯನ್ನು ಎಲ್ಲ ಹಿರಿಯರೊಂದಿಗೆ, ಗಣ್ಯರೊಂದಿಗೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಮತ್ತೆ ಬೆಳ್ಳಿ ರಥದ ಮೂಲಕ ರಾಜ್ಯದ ಪ್ರಮುಖ ಬೀದಿಗಳಲ್ಲಿ, ನಮ್ಮ ಏನು ಸೋಂಪುರ ಹೋಬಳಿಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಆ, ಪಾನಕ ಮಜ್ಜಿಗೆ ಇದ್ರ ಮೂಲಕ ನಾವು.
ಸರ್, ಬಿ ಆರ್ ಅಂಬೇಡ್ಕರ್ ಅಂದ್ರೆ ಸಂವಿಧಾನ ಶಿಲ್ಪಿ, ಅವ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಅವ್ರ ಬಗ್ಗೆ ಹೇಳಕ್ಕೆ ಪದಗಳಿಲ್ಲ ಸರ್. ಆ ತರ ಸಂವಿಧಾನ ವ್ಯಕ್ತಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್. ಇವರಿಬ್ಬರ ಬಗ್ಗೆ ಹೇಳಕ್ ಮಾತಿರಲ್ಲ. ಅವರ ನೆನಪಿಗೋಸ್ಕರ ಅವರ ಹುಟ್ಟಿದಬ್ಬವನ್ನು ನಾವು ಸೋಂಪುರ ಹೋಬಳಿ ಘಟಕದಲ್ಲಿ ಎಲ್ಲ ಹಿರಿಯರ ಗಣ್ಯರ ಆಶೀರ್ವಾದದಿಂದ ಮತ್ತೆ ಸಹಾಯದಿಂದ ನಾವು ಡಾಬಸ್ಪೇಟೆ ಹೋಬಳಿಯಲ್ಲಿ.
ಇವತ್ತು ಕೂಡ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ?
ಸರ್, ಇವತ್ತು ಅವರ ಹಬ್ಬ ದಿನ ಹಬ್ಬವನ್ನಾಗಿ, ಇದನ್ನ ರಾಷ್ಟ್ರ ಹಬ್ಬವನ್ನಾಗಿ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ ಪ್ರತಿ ವರ್ಷವನ್ನು ಪ್ರತಿ ವರ್ಷವೂ ಮಾಡ್ತಾ ಇದೀವಿ. ಈ ವರ್ಷವೂ ಮಾಡ್ತೀವಿ, ಮುಂದಿನ ವರ್ಷವೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸರ್. ಹನುಮಂತರಾಜು, ದಲಿತ ಆ, ಸೋಂಪುರ ಹೋಬಳಿಗ ಘಟಕದ ಸಂಚಾಲಕ ಮಾಡಿದ್ದಾರೆ.
ನೂರ ಮೂವತ್ಮೂರನೇ ಜಯಂತ್ಯೋತ್ಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಾಗೂ ಬಾಬು ಜಗಜೀವನ್ ಅವರವರ ನೂರ ಹದಿನೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ನಮ್ಮ ದಾಬಸ್ಪೇಟೆ ಉದ್ದಾನೇಶ್ವರ ವೃತ್ತದಲ್ಲಿ ಬೆಳ್ಳಿ ಪಲ್ಲಕ್ಕಿ ಮೂಲಕ ಇವರ ಮಹಾನೀಯರ ಭಾವಚಿತ್ರವನ್ನ ಮೆರವಣಿಗೆ ಮೂಲಕ ನಾವು ತಗೊಂಡೋಗ್ತಾ ಇರ್ತೀವಿ. ಅದೇ ರೀತಿ ಅವತ್ತಿನ ದಿನ ವಿವಿಧ ಕ್ಷೇತ್ರಗಳಲ್ಲಿ ಈ ಒಂದು ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ವಿವಿಧ ಕ್ಷೇತ್ರಗಳಲ್ಲಿ ಸೇವಿಸ್ತಕ್ಕಂಥ ಕ್ಷೇತ್ರಕ್ಕೆ ಅವರೆಲ್ಲರೂ ಕೂಡ ನಾವು ಸನ್ಮಾನ ಮಾಡೋ ರೀತಿಯಲ್ಲಿ ಹಾಗೂ ನಮ್ಮ ಏನು ಸಂಘಟನೆ ಇದೆ, ಶಾಂತಿ ಸಂಘಟನೆ ಹೋರಾಟ ಇರ್ತಕ್ಕಂಥ ಶಿಸ್ತು ಸಂಘಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವತ್ತಿನ ದಿನ ಮತದಾನ ಹಕ್ಕನ್ನ ಏನು ಮತ್ತೇನು ಹಕ್ಕನ್ನು ಅವತ್ತಿನ ದಿನ ನಮ್ಗೆ ಏನಾದ್ರು ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಕೆಲವೊಂದು ಮೀಸಲಾತಿ ಹೋರಾಟಗಳನ್ನ ಅವ್ರೇನಾದ್ರು ನಮ್ಗೆ ಅವಕಾಶ ಕೊಡ್ಲಿಲ್ಲ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಕೂಡ ನಾವು ಮುಂದಿನ ದಿನದಲ್ಲಿ ಈ ರೀತಿಯ ಕೆಲಸ ಮಾಡಕ್ ಆಗ್ತಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಅವರ ಒಂದು ಅಧೀನದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಮಾಡಕ್ಕೆ. ಜೈ ಭೀಮ್, ಜೈ ಅಂಬೇಡ್ಕರ್ ಜಿ, ಜೈ ಬಾಬುರಾಮ್ ಜಿ.